ನಮಸ್ಕಾರ. ನಮೋಸ್ತು ಸರ್ಪೇಭ್ಯೋ ಏಕೇ ಚ ಪೃಥಿವೀ ಮನೋ ಯೇ ಅಂತರಿಕ್ಷೇ ಯೇ ದಿವಿತೇಭ್ಯಃ ಸರ್ಪೇಭ್ಯೋ ನಮಃ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಓಂ ರಾಹುವೇ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಷ್ಟು ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇಂದಿನ ವಿಷಯ ಏನಪ್ಪ ಅಂದರೆ, ರಾಹುಗ್ರಹದ ಒಂದು ಪ್ರಭಾವ, ಪ್ರಸ್ತುತ ಆಗ್ತಾ ಇರ್ತಕ್ಕಂಥ ಘಟನೆಗಳಿಗೆ ಕೆಲವೊಂದು ರಾಶಿಗಳವರಿಗೆ ಸಮಸ್ಯೆ ತಂದುಕೊಡುತ್ತೆ ಅಂತೇಳಿ ಜ್ಯೋತಿಷದ ಆಧಾರದಲ್ಲಿ ಹೇಳ್ಬೋದು. ಯಾಕಪ್ಪ ಈ ಒಂದು ಸಮಯದಲ್ಲಿ ಈ ರಾಹುಗ್ರಹದ ಒಂದು ವಿಚಾರ ಬೇಕು ಅಂತ ನೋಡಿದಾಗ, ಮೊನ್ನೆ ದಿವಸ ಮಹಾರಾಷ್ಟ್ರದಲ್ಲಿ ಆಕಸ್ಮಿಕ ಅಗ್ನಿ ಅವಘಡದಲ್ಲಿ, ವಿಮಾನ ಅಪಘಾತದಲ್ಲಿ ಅಲ್ಲಿನ ಉಪಮುಖ್ಯಮಂತ್ರಿಗಳು ದುರ್ಮರಣವನ್ನು ಹೊಂದಿದ್ದಾರೆ. ಆ ವಿಚಾರಗಳನ್ನು ಮತ್ತೆ ಅವರ ಜೊತೆ 6 ಜನ ಇಹಲೋಕವನ್ನು ತ್ಯಜಿಸಿದ್ದಾರೆ. ಹಾಗಾಗಿ ಈ ರಾಹುವಿನ ಪ್ರಭಾವ ಅಂತಕ್ಕಂಥದ್ದು ತುಂಬ ಕಠಿಣವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಈ ರಾಹು ಗ್ರಹದ ಪ್ರಭಾವ ಪ್ರಸ್ತುತ ಕುಂಭರಾಶಿಯಲ್ಲಿ ಸಾಗ್ತಾ ಇದೆ. ರಾಹುವಿನ ಸಂಚಾರ ಶತಭಿಷ ನಕ್ಷತ್ರದಲ್ಲಿ ಕುಂಭರಾಶಿಯಲ್ಲಿ ಪ್ರಸ್ತುತ ಈ ಒಂದು 2026 ಜನವರಿ ತಿಂಗಳಲ್ಲಿ ಸಂಚಾರ ನಡೀತಾ ಇದೆ. ಈ 2026 ಡಿಸೆಂಬರ್ ಒಳಗಾಗಿ 2 ಸಲ ಈ ರಾಹುಗ್ರಹ ಸಂಚಾರವನ್ನು ಮಾಡ್ತಾನೆ. ಆಗಸ್ಟ್ 2ನೇ ತಾರೀಕು ರಾಹುಗ್ರಹ ಧನಿಷ್ಠ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾನೆ. ಅದೇ ರೀತಿ ರಾಹುಗ್ರಹ ಡಿಸೆಂಬರ್ 5 ಕುಂಭರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಈ ಒಂದು ದೀರ್ಘವಾಗಿರ್ತಕ್ಕಂಥ ಒಂದು ವರ್ಷದ ಅವಧಿ ಪ್ರಸ್ತುತ ಈ ಒಂದು ಅವಧಿಯಲ್ಲಿ ಆಗ್ತಕ್ಕಂಥ ಕೆಲವು ರಾಶಿಗಳವರಿಗೆ ತೊಂದರೆ ಅಂತಕ್ಕಂಥದ್ದು ಸಾಮಾನ್ಯವಾಗಿ ನೋಡಬಹುದು. ಹಾಗಾಗಿ ಆ ಗ್ರಹಗಳ ಮತ್ತು ರಾಹುವಿನ ಒಂದು ಪ್ರಭಾವ, ಪ್ರಸ್ತುತ ಸಾಡೆ ಸಾತಿ ಶನಿಯ ಒಂದು ಪ್ರಭಾವ ಕೆಲವು ರಾಶಿಗಳಿಗೆ ತೊಂದರೆಯನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ರಾಹುಗ್ರಹ ಅಂತಕ್ಕಂಥದ್ದು ಛಾಯಾಗ್ರಹ. ಈ ಒಂದು ರಾಹುವಿನ ಪ್ರಭಾವ ಸಾಕಷ್ಟು ಅನಾರೋಗ್ಯದ ಒಂದು ಸಮಸ್ಯೆ, ಅಕಾಲಿಕ ಅಪಘಾತಗಳಾಗ್ತಕ್ಕಂಥದ್ದು ಅಥವಾ ಅಕಾಲಿಕ ದುರ್ಮರಣಗಳಾಗ್ತಕ್ಕಂಥ ಒಂದು ಸಂದರ್ಭಗಳನ್ನು ಯಾವುದೇ ರೀತಿಯಲ್ಲಿ ಕೆಲಸದಲ್ಲಿ ತೊಂದರೆ ಆಗ್ಬೋದು, ಮಾನಸಿಕ ಶಾಂತಿಯನ್ನು ಕೆಡಿಸ್ಕೊಡ್ತಕ್ಕಂಥದ್ದಾಗ್ಬೋದು, ಹಣಕಾಸಿನ ಒಂದು ತೊಂದರೆ ಆಗ್ಬೋದು. ಈ ರೀತಿಯಾಗಿ ಕೆಲವೊಂದು ಸಮಸ್ಯೆಗಳನ್ನು ಪ್ರಸ್ತುತ 2026 ಈ ಒಂದು ವರ್ಷದಲ್ಲಿ ಕೆಲವು ರಾಶಿಗಳವರಿಗೆ ತೊಂದರೆಯನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾದರೆ ಆ ಒಂದು ರಾಶಿಗಳವರು ಯಾವ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕಾಗತ್ತೆ? ಪರಿಹಾರ ಮಾಡಿದಾಗ ರಾಹುವಿನ ಪ್ರಭಾವ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಆ ರಾಶಿಗಳವರು ತುಂಬ ಎಚ್ಚರಿಕೆಯಿಂದ ಈ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥದ್ದು ತುಂಬ ಉತ್ತಮ ಅಂತೇಳಿ ಹೇಳ್ಬೋದು. ಪ್ರಾರಂಭದಲ್ಲಿ ಇರ್ತಕ್ಕಂಥದ್ದು ಮೇಷರಾಶಿ. ಈ ಒಂದು ಮೇಷರಾಶಿಯವರು ತುಂಬ ಎಚ್ಚರಿಕೆಯಿಂದ ಈ ಒಂದು ವರ್ಷದ ಅವಧಿಯಲ್ಲಿ ನಡೆಯತಕ್ಕಂಥದ್ದು ತುಂಬ ಒಳ್ಳೆಯದು. ಮಾನಸಿಕ ನೆಮ್ಮದಿ ಅಂತಕ್ಕಂಥದ್ದು, ಕೆಲಸದಲ್ಲಿ ಉದ್ವಿಗ್ನತೆ, ಕಿರುಕುಳ, ಮನೆಯಲ್ಲಿ ಶಾಂತಿಯಲ್ಲಿದ್ದರಿಕೆ, ಇವೆಲ್ಲ ಒಂದು ಮೇಷರಾಶಿಯವರಿಗೆ ಆರೋಗ್ಯದ ಗಮನ ಅಂದರೆ ಆರೋಗ್ಯ ಕೆಡ್ತಕ್ಕಂಥ ಒಂದು ವಿಚಾರಗಳಾಗ್ಬೋದು. ಇವೆಲ್ಲ ಆಗ್ತಕ್ಕಂಥ ಸಂದರ್ಭ ಒದಗಿ ಬರುತ್ತೆ. ಮತ್ತು ವೃಶ್ಚಿಕ ರಾಶಿ, ಇವರಿಗೂ ಸಹ ವೃಶ್ಚಿಕ ರಾಶಿ ಅರ್ಧಾಷ್ಟಮ ಅಂದರೆ ಕುಂಭರಾಶಿಯಲ್ಲಿ ಪ್ರಸ್ತುತ ರಾಹು ಇರೋದ್ರಿಂದ ನಾಲ್ಕನೇ ಮನೆ ಆಗುತ್ತೆ. ಹಾಗಾಗಿ ಈ ವೃಶ್ಚಿಕ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಮತ್ತು ವೃಷಭ ರಾಶಿ, ಈ ವೃಷಭ ರಾಶಿಯವರು ಸಹ ಈ ರಾಹುವಿನ ಒಂದು ಪ್ರಭಾವ ಆರೋಗ್ಯ ಅಂತಕ್ಕಂಥದ್ದು ತುಂಬ ಹದಗೆಡ್ತಕ್ಕಂಥ ಒಂದು ಪರಿಸ್ಥಿತಿ ಒಂದು ಸಂದರ್ಭದಲ್ಲಿ ಆಗುತ್ತೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು ಅಂತೇಳಿ ಇರ್ಬೋದು. ಮತ್ತು ಕುಂಭರಾಶಿ, ಪ್ರಸ್ತುತ ಕುಂಭರಾಶಿಯಲ್ಲಿ ರಾಹುವಿನ ಒಂದು ಸಂಚಾರ ಇರೋದರಿಂದ ತುಂಬ ಎಚ್ಚರಿಕೆಯಿಂದ ಇರ್ತಕ್ಕಂಥ ರಾಶಿ ಕುಂಭರಾಶಿ ಅಂತ ಹೇಳ್ಬೋದು. ಮನೆಯಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಆರೋಗ್ಯದ ವಿಚಾರ ಆಗ್ಬೋದು, ಗೊತ್ತೇ ಇರೋದಿಲ್ಲ, ಅಕಾಲಿಕವಾಗಿ ಅಪಘಾತಗಳಾಗ್ತಕ್ಕಂಥದ್ದು ಯಾವುದೋ ಒಂದು ರೀತಿಯಲ್ಲಿ ಆಗ್ಬೋದು. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಈ ಒಂದು ಪ್ರಸ್ತುತ 2026 ಡಿಸೆಂಬರ್ 5ನೇ ತಾರೀಕುವರೆಗೂ ತುಂಬ ಎಚ್ಚರಿಕೆಯನ್ನು ತಂದುಕೊಳ್ಳೋದು ತುಂಬ ಒಳ್ಳೆಯದು. ಈ ರಾಶಿಗಳು ಮೇಷ ಮತ್ತು ವೃಷಭ ಮತ್ತು ವೃಶ್ಚಿಕ ಮತ್ತು ಕುಂಭರಾಶಿ, ಈ 4 ರಾಶಿಯವರು ತುಂಬ ಎಚ್ಚರಿಕೆಯಿಂದ ವಾಹನಗಳನ್ನು ಚಲಾವಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಿ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಹಣಕಾಸಿನ ವ್ಯವಹಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚಿನ ಗಮನವನ್ನು ಕೊಟ್ಟು ಮಾಡಿದಾಗ ಈ ಒಂದು ಪ್ರಭಾವ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ. ಸಾಧ್ಯ ಇದ್ದಲ್ಲಿ ಈ ಮೇಷ ಮತ್ತು ವೃಷಭ, ವೃಶ್ಚಿಕ, ಕುಂಭ ಈ 4 ರಾಶಿಯವರು ರಾಹುವಿನ ಒಂದು ಶಾಂತಿಯನ್ನು ಮಾಡಿಸಿಕೊಳ್ಳೋದು ತುಂಬ ಒಳ್ಳೆಯದು. ಕಾರಣ ಆರೋಗ್ಯದ ಕಡೆ ಅಂತೇನು ಹೇಳ್ತೀವಿ ಗಮನ, ಆರೋಗ್ಯ ಹದಗೆಡ್ತಕ್ಕಂಥ ಸಂದರ್ಭಗಳು, ಆಕಸ್ಮಿಕ ಘಟನೆಗಳು ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಆಗ್ತಕ್ಕಂಥ ಸಂದರ್ಭ ಈ ಒಂದು ವರ್ಷ ಇರೋದ್ರಿಂದ ಸಾಧ್ಯವಾದಲ್ಲಿ ರಾಹುವಿನ ಒಂದು ಜಪ ಶಾಂತಿಯನ್ನು ಮಾಡಿಸಿಕೊಳ್ಳಿ. ಅದರ ಮುಖಾಂತರ ಆಗ್ತಕ್ಕಂಥ ಪ್ರಮಾಣ ಕಮ್ಮಿ ಆಗುತ್ತೆ ಅಂತ ಹೇಳಿರ್ಬೋದು. ಹಾಗಾಗಿ ಮತ್ತೊಮ್ಮೆ ಎಚ್ಚರಿಕೆ ಅಂತ ಹೇಳ್ತಾ ಇದ್ದೀವಿ. ಮೇಷ ಮತ್ತು ವೃಷಭ, ವೃಶ್ಚಿಕ, ಕುಂಭರಾಶಿ ಈ 4 ರಾಶಿಯವರಿಗೆ ರಾಹುವಿನ ಪ್ರಭಾವ ಸ್ವಲ್ಪ ಕಠಿಣ ಸಮಸ್ಯೆಯನ್ನು ತಂದುಕೊಡುತ್ತೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಇರಲಿ, ಒಳ್ಳೆಯದಾಗಲಿ.